ನಮ್ಮ ಏನು ಉಪಸಮಿತಿಗಳ ಅಫಿಷಿಯಲ್ ಉಪಸಮಿತಿ ಮಾಡಿದ್ದೀವಿ, ಅವರೆಲ್ಲ ಸಜ್ಜಾಗಿ ತಯಾರಿ ಮಾಡ್ಕೊಂಡಿದ್ದಾರೆ.
ಕೆಳಗೆ ಕಾಣಲಿ. ಕೊನೆ ಅಮ್ಕಿಡ್ಕೊ ಆನ್ ಆಯ್ತು.
ಮುಖ್ಯಮಂತ್ರಿಗಳು ಕೂಡ ಅವ್ರಿಗೆ ಸೂಚನೆ ಕೊಟ್ಟಿದ್ದಾರೆ,
ಹಾಂ, 1 ನಿಮಿಷ.
ಚೆನ್ನಾಗಿ ಮಾಡಿ, ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಿ, ಜನಗಳಿಗೆ ಕಿರಿಕಿರಿ ಆಗಬಾರ್ದು, ಎಲ್ಲರೂ ಇದು ಜನರ ದಸರಾ ಆಗಬೇಕು ಅಂತ ಹೇಳಿ ಸೂಚನೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಹಾಂ, ಬಿಡು.
ಅದಕ್ಕೆ ಅದರ ಪೂರಕವಾಗಿ ತಯಾರಿ ಚೆನ್ನಾಗಿ ಮಾಡ್ಕೊತಾ ಇದ್ದಾರೆ.
ಉಪಸಮಿತಿ ಅಧ್ಯಕ್ಷ ಯಾವಾಗ ಮಾಡ್ತಾರೆ ಅಧ್ಯಕ್ಷ?
ನಾಳೆ ಮಹಿಷಾ ದಸರಾ ಇದೆ, ಅವರು ಚಾಮುಂಡಿ ಬೆಟ್ಟದಲ್ಲಿ ಪುಷ್ಪಾರ್ಚನೆಗೆ ಅವಕಾಶ ಕೇಳಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ ಹೇಗೆ ಡಾಕ್ಟರ್?
ಪ್ರಿಯಾಂಬಲ್ಲು ಓದಬೇಕು ಅಂತ ಎಲ್ಲ ಕಡ್ಡಾಯ ಮಾಡಿದ್ದೀನಿ. ಪ್ರಿಯಾಂಬಲ್ ನೀವು ಓದ್ಬಿಟ್ರೆ ಅರ್ಥ ಆಗ್ತದೆ. ಸಿಂಧೂ ನದಿಯ ನಾಗರಿಕತೆ ಬರೋಕ್ಕಿಂತ ಮೊದಲೇ ಅಲ್ಲೆಲ್ಲ ಭಾರತದ ಮೂಲ ನಿವಾಸಿಗಳು ವಾಸ ಮಾಡ್ತಿದ್ರು.
ಕೈ ತೆಗೀರಿ ಇವ್ರೆ, ಕೈ ತೆಗೀರಿ.
ಅವರು ಕಲ್ಲು, ಮರ, ಗಾಳಿ, ನೀರು, ಪ್ರಕೃತಿ ಇದನ್ನೇ ಪೂಜೆ ಮಾಡ್ತಾಯಿದ್ರು, ಇದನ್ನೇ ಆರಾಧಿಸ್ತಿದ್ರು.
ನೀವು ಒಂಚೂರು ಆ ಕಡೆ ತೆಗಿ. ಏ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅದೇ ಆ ಕಡೆ ಬಲಗಡೆಯಿಂದ ಆ ಕಡೆ.
So it is a right. ಅವರು ಮಾಡಿ ಅಂತಲೂ ಹೇಳಕ್ ಬರಲ್ಲ, ಮಾಡಬೇಡಿ ಅಂತ ಹೇಳೋದು.
ಅಲ್ಲ, ಆಗಿದೆ ಬಿಡ, ಆನ್ ಆಗಿದೆ ಬಿಡ.
ಅವರು ದೂರ ಮಾಡ್ತಾರೆ, ಅವ್ರು ಏನು ಮಾಡ್ತಾರೆ, constitution is right. Who I am to prevent them? Law and order ಆಗಬಾರ್ದು, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಅನಾನುಕೂಲ ಆಗಬಾರ್ದು. ಅದಕ್ಕೆ they are free to do the religious performance. ಧಾರ್ಮಿಕ ಆಚಾರ ವಿಚಾರಗಳನ್ನು ಮಾಡಲಿಕ್ಕೆ ಅವರಿಗೆ ಮುಕ್ತ ಇದೆ. ಉಪಾಸನೆ ಸ್ವಾತಂತ್ರ್ಯ ಇದೆಯಲ್ಲ, ಧಾರ್ಮಿಕ ಸ್ವಾತಂತ್ರ್ಯ ಇದೆ. They are free to do it. But ಆ ನೆಪದಲ್ಲಿ ಸಾರ್ವಜನಿಕರಿಗೆ ಕಾನೂನಿಗೆ ಭಂಗ ಆದಾಗ ಕಾನೂನು ಸುಮ್ಮನೆ ಇರುತ್ತೆ.
ಯಾಕಂದ್ರೆ ಬಿಜೆಪಿ ಅವರು ನಾವು ಮೈಸೂರು ಚಾಮುಂಡಿ ಚಲೋ ಮಾಡ್ತೇವೆ ಅವತ್ತೇನೆ, ಅವ್ರೇನಾದ್ರು ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವರು ಒಂದು ಅವಕಾಶ ಕೊಟ್ರೆ ಪುಷ್ಪಾರ್ಚನೆ ಮಾಡಿದ್ರೆ
ಈಗ ಯಾರದೇ ಒಂದು ಮೂಲಭೂತ ಹಕ್ಕನ್ನ ಕೊಡೋಕ್ಕಾಗಲ್ಲ ಅಂತ ನಿರಾಕರಣೆ ಮಾಡೋಕ್ಕೆ ಅವ್ರಿಗೆ ಯಾವ ಹಕ್ಕು ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ, ಅಥವಾ ನನಗೇನು ಹಕ್ಕು ಕೊಟ್ಟಿದ್ದಾರೆ?
ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್.
ಹಕ್ಕುಗಳು ಎಲ್ಲರಿಗೂ ಸಮನಾಗಿದ್ದಾವೆ. ಹೀಗಾಗಿ nobody can question anybody's rights under the constitution.
ಈಗ ಏರ್ ಶೋ ಪರ್ಮಿಷನ್ ಸಿಗಲಿಲ್ಲ ಏರ್ ಶೋಗೆ?
ಏರ್ ಶೋಗೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ವಿ, ಡಿಫೆನ್ಸ್ ಮಿನಿಸ್ಟರ್ ಮಾತಾಡಿ ಅಂತ, ಈಗಲೂ ಮಾತಾಡಿಸ್ಬೇಕು, ಅವ್ರು ಇನ್ನೂ ಕನೆಕ್ಟ್ ಆಗಿಲ್ಲ.
ಅಲ್ಲ, ಇನ್ನೂ ಚಾನ್ಸಸ್ ಇದೆಯಾ ಡಾಕ್ಟರ್?
ನೋಡಿ ಮಾತಾಡಿಸ್ಬೇಕು.
ಡಾಕ್ಟರ್, ಈಗ ನಿನ್ನೆ ಸಿಎಂ ಅವರ ವಿರುದ್ಧ FIR ಕೂಡ ದಾಖಲಾಗಿದೆ.
ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ ಬಿಜೆಪಿ ಅವರು.
CM ಅವ್ರಿಗೂ ನಮಗೆಲ್ಲ ಗೊತ್ತಿರೋದು, CM ಅವ್ರದ್ದು ಪ್ರತ್ಯಕ್ಷ ಪರೋಕ್ಷವಾದಂಥ ಪಾತ್ರ ಏನೂ ಇಲ್ಲವೇ ಇಲ್ಲ. ಅವರು nepotism ಇಲ್ಲ, coruption indulge ಆಗಿಲ್ಲ. ಆದರೂ ನ್ಯಾಯಾಲಯ ಆ ದೂರಿನ ಮೇಲೆ ತನಿಖೆ ಮಾಡೋದಕ್ಕೆ ಲೋಕಾಯುಕ್ತಕ್ಕೆ ರೆಫರ್ ಮಾಡಿದ್ದಾರೆ. Law should take its own course ಅಲ್ವಾ? Law should set in motion. ಅದಾಗಿದೆ, ಕಾನೂನಿದೆ, ಕಾನೂನು ನಮ್ಗೆ ಗೌರವಿಸ್ತೀವಿ, ಕಾನೂನು ಪ್ರಕಾರನೇ ಹೋರಾಟ ಮಾಡ್ತೀವಿ.
ಈಗ ದೇಶದಲ್ಲಿ ಸುಮಾರು ನೂರಾರು ಜನಪ್ರತಿನಿಧಿಗಳು FIR ಆಗಿದ್ದಾವೆ. ಲ್ಯಾಂಡ್ ಗ್ರ್ಯಾಬಿಂಗ್ ಇರ್ಬೋದು, ಬೇರೆ. ಈಗ ನಿರ್ಮಲಾ ಸೀತಾರಾಮನ್ಗೂ ಆಯ್ತು ಅಂತ ಕೇಳಿದೆ ನಾನು, ಅವ್ರಿಗೂ. ಆ ಕೇಸು ಆಗಕ್ಕಿಂತ ಮೊದಲೇ ನಿನ್ನೆ ನಿಮ್ಗೆ ಬೆಳಿಗ್ಗೆನೆ ಮಾತಾಡಿದೆ, ಎಲೆಕ್ಷನ್ ಬಾಂಡ್ದು ಹೆಂಗೆ ಸೀಕ್ರೆಟ್ ಅದು ಗೊತ್ತೇ ಆಗ್ಬಾರ್ದು ಅಂತ ಕಾಯ್ದೆ ಮಾಡಿ ಯಾವ ರೀತಿ ಲಕ್ಷ ಸಾವಿರಾರು ಕೋಟಿನ BJPಯವರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದೆ.
ರೆಫರ್ ಮಾಡಿದ್ದಾರೆ.
ಸೊ ಅದು ಅವ್ರಿಗೆ ಬಂದಮೇಲೆ if they say Siddaramaiah should resign, how can Prime Minister can remain? How can Prime Minister can remain? How can party president Mister Nadda can remain in office? ಬೇರೆ ಬೇರೆಯವ್ರಿಗೆ ಆಗಿದೆಯಲ್ಲ, ಕುಮಾರಸ್ವಾಮಿ ಅವ್ರಿಗಾಗಿದೆ, ಬೇರೆಯವ್ರಿಗೆ ಲೋಕಾಯುಕ್ತ ಇದಾಗಿದೆ, how can they remain in office? ಮಾತಾಡೋಗೆ ಅವರು ಕರೆಕ್ಟಾಗಿದ್ದಾರೋ ಇಲ್ಲೋ ಗೊತ್ತಾಗಬೇಕಲ್ಲ, ಅವ್ರಿಗೆ ಮೊರಾಲಿಟಿ ಇರಬೇಕಲ್ಲ.
ಸರ್, ಇನ್ ಜನರಲ್ ಆಗಿ ಎಲ್ಲಾ ಪಕ್ಷದಲ್ಲಿ ಈ ತರ ನೈತಿಕತೆ ಅನ್ನೋದು ದೂರ ಆಗ್ತಾ ಇಲ್ಲ. ಯಾಕೆಂದ್ರೆ ರಾಮಕೃಷ್ಣ ಹೆಗಡೆ ಅವರ ಟೆಲಿಫೋನ್ ಹಗರಣದಲ್ಲಿ ರಾಜೀನಾಮೆ ಕೊಟ್ಟು.
ಅದು ಏನಕ್ಕಿದೆ ವೃತ್ತಿ ನೋಡಿ, ಹೋರಾಟದ ಜೀವನದಿಂದ ಸಾರ್ವಜನಿಕ ಜೀವನಕ್ಕೆ ಬಂದವರಲ್ಲ. ಹೋರಾಟದ ಹಿನ್ನೆಲೆ ಇರದಿರೋರಿಗೆ ನೈತಿಕತೆ ಆಗಲಿ ಮೊರಾಲಿಟಿ ಆಗಲಿ ಇರೋಕ್ಕೆ ಸಾಧ್ಯ ಇಲ್ಲ. ಯಾವುದೋ ಕಾರಣಕ್ಕೋ ಎಲ್ಲೋ ಮಾಡಿ ಹೇರಳ ಹಣ ಸಂಪಾದನೆ ಮಾಡಿಕೊಂಡು ಅವಕಾಶಗಳನ್ನ ಬಳಸ್ಕೊಂಡು ರಾಜಕೀಯಕ್ಕೆ ಬಂದ ತಕ್ಷಣ ಅವರು ಡೆಮೊಕ್ರೆಟ್ಸ್ ಅಂತ ಹೇಳೋಕ್ಕಿಲ್ಲ, ಸಂವಿಧಾನ ಪರನೂ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಏನು ಬರ್ತೋ ಬಾಯಿಗೆ ಹಂಗೆ ಮಾತಾಡ್ತಾರೆ.
ಅಂತವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ ಅಂತ ರಾಜಕಾರಣದಲ್ಲಿ?
ನೋಡಿ, ಪ್ರಜಾಪ್ರಭುತ್ವ ಅನ್ನೋದು ಒಂದು ಅಮೂಲ್ಯವಾದಂಥ ವಸ್ತು. ನಮಗೆ ಅಮೂಲ್ಯವಾದ ವಸ್ತುವನ್ನು ಬೆಲೆ ಕಟ್ಟಕ್ಕಾಗಲ್ಲ, ಅದು ಕಳ್ಕೊಳ್ಳೋಕ್ಕೂ ಆಗಲ್ಲ. ಪ್ರಜಾಪ್ರಭುತ್ವದ ಅಮೂಲ್ಯವಾದ ವಸ್ತುನ ರಕ್ಷಣೆ ಮಾಡೋದು ಪ್ರಜಾಪ್ರಭುತ್ವದ ನಾಲ್ಕು ಆಧಾರ ಸ್ತಂಭಗಳ ಜವಾಬ್ದಾರಿ ಮತ್ತು ಕರ್ತವ್ಯ. ಈ ನಾಲ್ಕು ಆಧಾರ ಸ್ತಂಭಗಳು ಯಾವುದೇ ಸಂದರ್ಭ ಸನ್ನಿವೇಶದಲ್ಲಿ ಧರ್ಮ, ಜಾತಿ ಮತ್ತು ಭ್ರಷ್ಟಾಚಾರಕ್ಕೆ ಒಳಗೊಳ್ಳದೇ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿದ್ರೆ ಪ್ರಜಾಪ್ರಭುತ್ವ ಗಟ್ಟಿಯಾಗಿರುತ್ತೆ.
ಯಾವ ಸ್ಟಾಲ್ ಸಿಕ್ಕಿಲ್ವೇನೋ ಅಲ್ಲಿ
ಈ ಮೂರದ ಇದಕ್ಕೂ ಪ್ರಭಾವಕ್ಕೂ ಈ ನಾಲ್ಕು ಸ್ತಂಭಗಳು ಪ್ರಭಾವಕ್ಕೆ ಒಳಗಾದ್ರೆ ಪ್ರಜಾಪ್ರಭುತ್ವ ಅಂಡರ್ಮೈನ್ ಆಗುತ್ತೆ.
ಅದನ್ನು
ಇಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಪ್ರಶ್ನೆ.
ಗೊತ್ತಾಗ್ತದೆ. ಇದು ಆಹಾರ ಮಾಡಿದ್ರೆ ಸ್ಟಾಲ್ ರೇಟ್ ಜಾಸ್ತಿ ಮಾಡೋರು.
ಅದೇ ಕಾರಣಕ್ಕೆ ಜಾತಿ, ಧರ್ಮ, ಭ್ರಷ್ಟಾಚಾರ ಈ ವಿಚಾರಗಳನ್ನು ಮೈಗೂಡಿಸ್ಕೊ ಬರೋರ ಸಂಖ್ಯೆ ಜಾಸ್ತಿ ಆದ್ರೆ ಪ್ರಜಾಪ್ರಭುತ್ವ ನಷ್ಟ, ನಷ್ಟ ಆಗುತ್ತೆ, ಜನರಿಗೆ, ರಾಜ್ಯಕ್ಕೆ, ದೇಶಕ್ಕೆ ನಷ್ಟ ಆಗುತ್ತೆ ಅಂತ.
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ಹೇಳ್ತಾರೆ ಸರ್, ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವ್ರನ್ನ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಟಾರ್ಗೆಟ್ ಮಾಡ್ತಿದ್ರೆ, ಪಾರ್ಟಿ ಟಾರ್ಗೆಟ್ ಮಾಡ್ಲಿ ನಾವು ಹೋರಾಟ ಮಾಡ್ತೀವಿ, ವ್ಯಕ್ತಿಗತವಾಗಿ ಟಾರ್ಗೆಟ್ ಆಗ್ತಿರೋದು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ನೋ.
ಈ ಯಾರದೇ ಇದು ವ್ಯಕ್ತಿ ಗೌರವ ಇದೆ ಅಲ್ವಾ, ಪ್ರಿಯಂಬಲ್ ಓದ್ಬಿಟ್ರೆ ನಮ್ಗೆಲ್ಲ ಗೊತ್ತಾಗುತ್ತಲ್ಲ. ಅದಕ್ಕೆ ನಾನು ಓದಿ ಸ್ವಾಮಿಗಳೇ ಪ್ರಿಯಂಬಲ್ ಅಂತ ಹೇಳಿರೋದು. ನಾವು ಓದೇ ಇಲ್ವಲ್ಲ ಪ್ರತಿಯೊಬ್ಬ ಪ್ರಜೆನೂ. ನಾನು ಇವಾಗ ಓದಿರಲಿಲ್ಲ, ಇದು ಓದಿದ ಮೇಲೆ ನಂಗೆ ಚೆನ್ನಾಗಿ ಗೊತ್ತಾಗಿದ್ದು.
ಸಿಬಿಐ ವಿಚಾರವಾಗಿ.
ಏ ರಾಮ.
ಅದಕ್ಕೆ ಅವ್ರಿಗೆ ಏನ್ ಹೇಳ್ತಾರೆ, ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡೋದ್ರಿಂದ ಸರ್ಕಾರ ಕೆಡದು, ಪಾರ್ಟಿನೂ ಮುಗಿಸ್ಬಿಟ್ರೆ ಅವ್ರಿಗೆ ಮ್ಯಾಂಡೇಟ್ ಸಿಕ್ಕದೇ ಇಲ್ಲ ಅವ್ರಿಗೆ ಎಂದೂ.
ಸಾಕು.
ಎರಡು ಸಂದರ್ಭದಲ್ಲಿ ಮ್ಯಾಂಡೇಟ್ ಸಿಕ್ಕಿಲ್ಲ ಬಿಜೆಪಿ ಜೆಡಿಎಸ್ಗೆ. ಜೆಡಿಎಸ್ನವ್ರಿಗೆ ಸಿಕ್ಕೇ ಇಲ್ಲ. 18-20 ಜನ MLA ಇಟ್ಕೊತಾರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಧಿಕಾರ ಪಡ್ಕೋತಾರೆ. ನೋ ಐಡಿಯಾಲಜಿ, ಒಂದು ಸಿದ್ಧಾಂತ ಇಲ್ದೇನೆ, ಒಂದು ಪೊಲಿಟಿಕಲ್ ಫಿಲಾಸಫಿ ಇಲ್ದೇನೆ ನೀವು ರಾಜಕಾರಣ ಹೆಂಗ್ ಮಾಡ್ತೀರಿ? ಅದಕ್ಕೆ ವ್ಯಾಲ್ಯೂಸ್ ಇರಲ್ಲ ಅವ್ರಿಗೆ, ಅವ್ರಿಗೆ ಅದಕ್ಕೆ ಗೌರವನೂ ಕೊಡಲ್ಲ. ಹೆಂಗ್ ಬೇಕೋ ಹಂಗ ಹೇಳ್ತಾರೆ. ಯಾಕಂದ್ರೆ ಯಾವುದೋ ಸಂದರ್ಭದಲ್ಲಿ ಒಂದೆರಡು ಜನ ಗೆದ್ದಿರ್ತಾರೆ without any ideology and principles in political field.
Thank you ಡಾಕ್ಟ್ರೆ.
Thank you.